ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಪೂಜೆ ಅಂತೂ ಆಗ್ಯದ. ನಮ್ಮ ಯಜಮಾನ್ರು ಪೂಜೆ ಮಾಡಿದ್ರು. ಶೌರ್ಯ ಅಂತೂ ಸ್ಕೂಲ್ಗೆ ಹೋಗ್ಯಾನ, ಪ್ರತೀಕ್ ಹೋಗಿಲ್ಲ. ಯಾಕಪ್ಪ ಅಂದ್ರೆ ಅವನಿಗೆ ಹುಷಾರಿಲ್ಲ. ನಿನ್ನೆ ಡೋಸ್ ಮಾಡ್ಕೊಂಬಂದೀವಲ್ಲ, ಇವತ್ತು ಸ್ವಲ್ಪ ಕಾಲು ನೋವು ಅದ, ಅವ್ನಿಗೆ ನಡಿಯಕ್ಕೆ ಆಗ್ತಿಲ್ಲ. ಅದಕ್ಕೆ ನಾಳೆ ಕಳಿಸ್ತೀನಿ ರೀ. ಮತ್ತು ನೋಡ್ರಿ, ಒಂದು ಬ್ಯಾಳಿ ಪಲ್ಯ ಆಗ್ಯದ, ಅನ್ನ ಕೂಡ ಆಗ್ಯದ. ಮತ್ತೀಗ ಚಪಾತಿ ಮಾಡ್ಬೇಕ್ರಿ, ಚಪಾತಿ ಮಾಡ್ತೀನಿ. ಖುಷಿಗೆ ಹೊಟ್ಟಿಗೆ ಮಾಡಿ ಹೊಟ್ಟಿಗೆ ಹಾಕೀನಿ. ಬೆಳಗ್ಗೆ ಬೇಗನೆ ಎದ್ದೇಳಿದೀನಿ. ಯಾಕಪ್ಪ ಅಂದ್ರೆ ಡಬ್ಬಿ ಬೇಕಲ್ಲ 8:30ಗೆ. ಬೇಗನೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಎಲ್ರದ್ದು ಸ್ನಾನ ಕೂಡ ಆಯಿತು. ನನ್ನ ವಾಯ್ಸು ಕ್ಲಿಯರಾಗಿ ಬರ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಗೊತ್ತು ನನಗೆ ನನ್ನ ಸಬ್ಸ್ಕ್ರೈಬರ್ ಅಡ್ಜಸ್ಟ್ ಮಾಡ್ಕೋತಾರೆ ಅಂತ. ಏನಾದರೆ ವಾಯ್ಸಲ್ಲಿ ಕ್ಲಿಯರ್ ಬರ್ತಿಲ್ಲ ಅಂದರೆ ಕ್ಷಮಿಸಿ ಎಲ್ಲರೂ ಪ್ಲೀಸ್. ನೋಡ್ದಿರ ಲೈಕ್ ಮಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ? ಲೈಕ್ ಮಾಡಿ ಪ್ಲೀಸ್, ಲೈಕ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಕೂಡ ಆಗ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗಿರುತ್ತೆ ನನ್ನ ಜೀವನದಲ್ಲಿ. Please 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 support ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ರಿ, ಇಲ್ಲಿ ಬ್ಯಾಳಿ ಪಲ್ಯ ರೆಡಿ ಆಗ್ಯದ, ಬ್ಯಾಳಿ ಪಲ್ಯ ಮಾಡೀನಿ. ನೋಡ್ರಿ, ಇಲ್ಲಿ ಅನ್ನ ರೆಡಿ ಆಗ್ಯದ. ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಿನಿ ನೋಡ್ರಿ, ಈಗ ಚಪಾತಿ ಮಾಡಬೇಕು. ನೆಂದ ಸ್ವಲ್ಪ. ಈಗ ಚಪಾತಿ ಮಾಡ್ತೀನಿ ರೀ. 8:30 ಅಷ್ಟರಲ್ಲಿ ಚಪಾತಿ ಬೇಕಲ್ಲ, ಅದಕ್ಕೆ ಚಪಾತಿ ಮಾಡ್ಕೊತೀನಿ ಈಗ. ನೋಡ್ರಿ, ಅಡುಗೆ ಅಂತೂ ಎಲ್ಲ ಆಯಿತು, ಚಪಾತಿ ಮಾಡೋದಾಯಿತು. ನಮ್ಮ ಯಜಮಾನ್ರು ಊಟ ಮಾಡ್ಲತ್ತಾರ. ಚಿನ್ನಿ ಮನ್ಕೊಂಡಾಳ, ಪ್ರತೀಕ ಸುಮ್ಮನೆ ಕುತ್ಕೊಂಡ, ನಾವು ನೀವು ಓಡಾಡಕ್ಕೆ ಆಗ್ತಿಲ್ಲ. ಚಪಾತಿ ಊಟ ಮಾಡೇನವ. ಈಗ ನೋಡ್ರಿ, ನಾನು ನಾಷ್ಟ ಮಾಡಬೇಕು, ಈಗ ನಾಷ್ಟ ಮಾಡ್ಲತ್ತೀನಿ. ನಾಷ್ಟ ಮಾಡ್ಲತ್ತೀನಿ ರೀ ಈಗ. ಬರ್ರಿ ಎಲ್ಲರೂ ನಾಷ್ಟ ಮಾಡ್ಲಿಕ್ಕೆ. ಮತ್ತೆ ಸಿಗ್ತೀನಿ ಹಿಂದ್ರ ಕಡ್ರಿ. ಆಕಿ ಮನ್ಕೊಂಡಾಳ, ತಂಗಿ ಮನ್ಕೊಂಡಾಳ. ಈಗ ಬಟ್ಟೆ ಬಾಂಡೆ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ ರೀ. ನೋಡ್ರಿ, ನಾಷ್ಟ ಎಲ್ಲ ಆಯ್ತಲ್ಲ, ಅದಕ್ಕೆ ಬಟ್ಟೆ ಭಾಂಡೆ ಮಾಡ್ಬೇಕಂದ. ಯಾಕೆ ಮಾಡಲಿಲ್ಲಪ್ಪ ಅಂದ್ರೆ ಹಂಗೆ ಅವಳಿಗೆ ಎದ್ಲು, ಆಮೇಲೆ ಊಟ ಮಾಡೋಷ್ಟು ನಾಷ್ಟ ಮಾಡೋಷ್ಟ್ರಲ್ಲಿ ಎದ್ಲು. ಎಷ್ಟು ಒಂದು ಚಪಾತಿ ಮಾಡೋಷ್ಟರಲ್ಲಿ ಮನ್ಕೊಂಡಿದ್ಲು, ಆಮೇಲೆ ಆದಮೇಲೆ ನಾಷ್ಟ ಮಾಡೋಷ್ಟ್ರಲ್ಲಿ ಎದ್ಲು. ಒಂದು ಅರ್ಧ ಅವರ್ನು ಮಲಗಿಲ್ಲ ಅವಳು. ತಕ್ಷಣನೇ ಎದ್ಲು. ಆಟ ಆಡಿಸ್ತಿದ್ದೆ ಅವಳಿಗೆ. ಮನೆಯೆಲ್ಲ ಕ್ಲೀನ್ ಮಾಡ್ದೆ, ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ದ, ಆಮೇಲೆ ಕಸ ಎಲ್ಲ ಗುಡಿಸ್ದ. ಅಷ್ಟರಲ್ಲಿ ಪ್ರತಿಗೂ ಮನಗಿಸ್ದ. ಅಷ್ಟರಲ್ಲಿ ಖುಷಿ ಎದ್ಲು.
ಅವಳಿಗೆ ಆಟ ಆಡ್ಸ್ಕೊಂಡು ಕುತ್ಕೊಂಡಿದ್ದ. ಅವಳಿಗೆ ಆಟ ಆಡಿಸ್ಕೊಂಡು ಹಂಗೆ ಕಸ ಬಂಡೆ ಎಲ್ಲ ಕಸ, ಆಮೇಲೆ ಮನೆ ಕ್ಲೀನ್ ಮಾಡೋದೆಲ್ಲ ಮಾಡ್ದೆ. ಮತ್ತು ನಾನು ಅಷ್ಟರಲ್ಲಿ ಬಟ್ಟೆ ಭಾಂಡೆ ಎಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅವಳು ಮಾಡಿಕೊಟ್ಟಿಲ್ಲ. ಆಮೇಲಿಂದ ಅಷ್ಟರಲ್ಲಿ ಮೇಡಮ್ ಫೋನ್ ಮಾಡಿದ್ರು, ಅಂಗನವಾಡಿ ಮೇಡಮು. ಅಂಗನವಾಡಿಗೆ ಹೋಗಿ ಬಂದ. 10:30ಗೆ ಹೋದವಳು 12 ಗಂಟೆಗೆ ಬಂದಿದ್ದೀನಿ. ಅವ್ರು ಇನ್ನೂ ಬಂದಿರಲಿಲ್ಲ. ಕಾಯ್ಕೊಂಡು ಕಾಯ್ಕೊಂಡು ಕುತ್ಕೊಂಡಿದ್ದ ಅಲ್ಲೇ. ಚಿನ್ನಿಗೆ ತೊಗೊಂಡು ಪ್ರತೀಕಿಗೆ ಮನ್ಯಾಗ ಮನಗುಶೋಗಿದ್ದ. ಅವ್ನು ಅಷ್ಟರಲ್ಲಿ ಮಲಗಿದ್ದ 12 ಗಂಟೆವರೆಗೂ. 12:30ಗೆ ಹಂಗೆ ಎದ್ದಿದ್ದಾನೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಮನೆಗೆ ಬಂದೆ 12 ಗಂಟೆ ಹಂಗೆ. ಆಮೇಲೆ ಅಂಗನವಾಡಿಯಿಂದ ಊಟ ತಂದರು, ಪ್ರತೀಕ್ ಹೋಗ್ತಾ ತಂದ. ಆಮೇಲೆ ನಾನು ಹೋಗಿದ್ದೆ ಅವ್ರ ಜೊತೆ, ಅವ್ನಿಗೆ ಓಡಾಡೋಕೆ ಬರಲ್ಲಲ್ಲ, ಅದಕ್ಕೆ ನಾನು ಹೋಗಿದ್ದ. ತಂದು ಇಬ್ಬರಿಗೂ ಊಟ ಮಾಡಿಸ್ದೆ, ಚಿನ್ನಿಗೆ ಮತ್ತು ಪ್ರತೀಕಿಗೆ ಇಬ್ಬರು ಊಟ ಮಾಡಿಸ್ದೆ. ಊಟ ಮಾಡೋಷ್ಟರಲ್ಲಿ ನಮ್ಮ ಚಿಕ್ಕ ದೊಡ್ಡ ಮಗ ಬಂದ, ಅವನಿಗೂ ಸ್ವಲ್ಪ ಊಟ ಮಾಡಿಸ್ದೆ. ಅವನು ಊಟ ಮಾಡಿ ಬಂದಿದ್ದ. 9 ಗಂಟೆ ಊಟ ಮಾಡ್ತಾರೆ ಸ್ಕೂಲಲ್ಲಿ, ಬೆಳಗ್ಗೆ 9:30 ಹಂಗೆ. ಅದಕ್ಕೆ ಬಂದಿದ್ದ ತಕ್ಷಣ ಹೊಟ್ಟೆ ಹಸಿವು ಅಂತಾನೆ, ಅವನಿಗೂ ಊಟ ಮಾಡಿಸ್ದೆ. ಅಷ್ಟರಲ್ಲಿ ಅವ್ರು 1 ಗಂಟೆ ಆಯಿತು, ಅವ್ರ ಪಪ್ಪ ಬಂದರು. ಆಮೇಲೆ ಹಾಲು ಕಾಯಿಸಿ ಪಲ್ಯ ಎಲ್ಲ ಕಾಸ್ದ. ಆಮೇಲೆ ಎಲ್ಲರೂ ಊಟ ಮಾಡಿದ್ವಿ. ಆಮೇಲೆ ನಾನು ನಮ್ಮ ಯಜಮಾನ್ರು ಊಟ ಮಾಡಿದ್ವಿ. ಊಟ ಮಾಡಾದ್ಮೇಲೆ ಚಿನ್ನಿ ಅವ್ರ ಪಪ್ಪ ಹೊಂಟಾರ, ಅದಕ್ಕೆ ಬಾಯ್ ಮಾಡ್ಲತ್ತಾಳ ನೋಡ್ರಿ ನನ್ನ ಮಗಳು. ಆಮೇಲೆ ನಮ್ಮ ಯಜಮಾನ್ರು ಅವಳಿಗೆ ತೊಗೊಂಡಿದ್ರು. ಅದಕ್ಕೆ ನಾನು ಬಟ್ಟೆ ಭಾಂಡೆ ಎಲ್ಲ ಮಾಡ್ದೆ. ಬಟ್ಟೆ ಭಾಂಡೆ ಎಲ್ಲ ಆಯ್ತು ನೋಡ್ರಿ. ಈಗ ಬಟ್ಟೆ ಭಾಂಡೆ ಎಲ್ಲ ಆಯಿತು. ಈಗ ಸ್ವಲ್ಪ ಮಾಡ ಆಗ್ಯದ, ಬಕ್ಕುಳ ಮೋಡ ಆಗ್ಯದ. ಸಣ್ಣಾಗಿ ಬಂತು ಮಳೆ ನನ್ನ ಪಾತ್ರೆ ಉಜ್ಬೇಕಾದ್ರೇ ಮತ್ತೆ ಹೋಯ್ತು. ಈಗ ಮಾಡ್ಬೇಕು, ಮೋಡ ಬಕ್ಕುಳ ಆಗ್ಯದ ನೋಡ್ರಿ, ಮೋಡ ಬಕ್ಕುಳ ಆಗ್ಯದ. ಅದಕ್ಕೀಗ ಮಳೆ ಬರಂಗೆ ಕಾಣಿಸ್ಲಿಕತ್ತದ್ರಿ ಈಗ. ಈಗ ನೋಡ್ರಿ, ಗೋಳಿ ತೊಗೊತೀನಿ, ಗೋಳಿ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಬೆಳಗ್ಗಿಂದ ರೆಸ್ಟ್ ಮಾಡೋಕ್ಕೆ ಆಗಲಿಲ್ಲ, ನಿಜವಾಗ್ಲೂ ರೆಸ್ಟ್ ಮಾಡೋಕ್ಕೆ ಆಗಲಿಲ್ಲ. ಅಂಗನವಾಡಿಗೆ ಹೋಗೋದಾಯ್ತು, ಇವ್ರಿಗೆ ಊಟ ಮಾಡಿಸೋದು, ಇವ್ರಿಗೆ ಮಲಗಿಸೋದೇ ಆಯಿತು, ಮನೆ ಕ್ಲೀನ್ ಮಾಡೋದೇ ಆಯಿತು. ನಿನ್ನೆಗೆ ರಾತ್ರಿ ಗೋಳಿ ತೊಗೊಂಡು ಮತ್ತೆ ರಾತ್ರಿ ಮಲಗಿದ್ದೀನಿ ಅಷ್ಟೇ. ಮತ್ತು ಬೆಳಗ್ಗಿಂದ ಇವಾಗ ಏನು ರೆಸ್ಟ್ ಮಾಡೋಕ್ಕಾಗಲಿಲ್ಲ. ಇವಾಗ ಸ್ವಲ್ಪ ಗೋಳಿ ತೊಗೊಂಡು ನಿನ್ನೆ ವಿಡಿಯೋ ಎಡಿಟ್ ಮಾಡಿ ಆಮೇಲಿಂದ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಮಲಗ್ತೀನಿ. ನೋಡೋಣ, ಇವರಿಬ್ರು ಮೂರು ಜನಕ್ಕೂ ಇನ್ನೂ ಮಲ್ಕೊಂಡಿಲ್ಲ. ಮೂರು ಜನ, ಪ್ರತೀಕ್ ಮಲಗಿದ್ದ, ಇವರಿಬ್ರು ಇನ್ನೂ ಮಲಗಿಲ್ಲ. ಶೌರ್ಯ ಮತ್ತು ಖುಷಿ ಮಲಗಿಲ್ಲ. ಅವರಿಬ್ರಿಗೂ ಮನ್ಗುಸಿ ನಾನು ಟ್ರೈ ಮಾಡ್ತೀನಿ ಮಲ್ಕೊಳಕ್ಕೆ. ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡ್ತೀನಿ. ಮತ್ತೆ ಸಿಗ್ತೀನಿ ಸಂಜೆಗೀಗ. ಎಲ್ರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೀ ಹಾಯ್ ಮಾಡು, ಹಾಯ್ ಮಾಡು. ಎಲ್ಲಿ ಎಲ್ಲಿ ಎಲ್ಲಿ? ಹಾಯ್ ಮಾಡು ಮಮ್ಮ, ಹಾಯ್ ಮಾಡು. ಹಾಯ್. ನೋಡ್ರಿ, ನನ್ನ ಮಗಳು ಹೇಗೆ ಹಾಯ್ ಮಾಡ್ತಾಳೆ. ಉಮ್ಮ ಕೊಡು.
Bye bye. Dimple queen, dimple queen, dimple queen, dimple queen ಅದ ನನ್ನ ಮಗಳು. ಅಲ್ಲ ಮಮ್ಮ, ನೀವು ಡಿಂಪಲ್ ಕ್ವೀನ್ ಇದ್ದೀರಲ್ಲ? ಅಲ್ಲಿ ನೋಡಲ್ಲಿ ಸುಮ. ನೋಡ್ರಿ, ಈಗಂತೂ ಎಲ್ಲರೂ ರೆಡಿ ಆಗೀವಿ, ಫ್ರೆಶ್ ಅಪ್ ಆಗೀವಿ. ಸ್ವಲ್ಪ ನಿದ್ದೆ ಮಾಡಿ ಎದ್ದೀವಿ, ಫ್ರೆಶ್ ಅಪ್ ಆಗೀವಿ. ಸಾಕು ನೋಡ್ರಿ, ಹೆಂಗೆ ಪಪ್ಪಿ ಕೊಡ್ತಾವ. ಸಾಕು ಅವ್ವಾ. ನಾನು ನೋಡ್ರಿ, ಈಗ ಚಾ ಅಂತೂ ಮಾಡಿಲ್ಲ. ಡೈಲಿ ಚಾ ಕುಡಿದ್ರೆ ಬೈತಾರೆ ಯಜಮಾನ್ರು. ಯಾಕೆ ಮಕ್ಳಿಗೂ ಅದೇ ರೂಢಿ ಬೀಳುತ್ತಲ್ಲ, ಅದಕ್ಕೆ ಬೆಳಗ್ಗೆ ಹಾಲು ಕುಡ್ದು ಹೋಗ್ತಾರ ದಿನ ಡೈಲಿ ಮಕ್ಕಳು. ಚಾ ರಾಟಿ ಬೀಳ್ತದೆ, ಚಾ ರಾಟಿ ಚೆನ್ನಾಗಿಲ್ಲ ಅಂತ. ಅದಕ್ಕೆ ಯಾವತ್ತೂ ಒಂದೊಂದು ಸತಿ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಹಂಗೆ 2 ದಿವ್ಸಕ್ಕೆ ಒಂದು ಸತಿ, ಇಲ್ಲ ಅಂದ್ರೆ 3 ದಿವ್ಸಕ್ಕೆ ಒಂದು ಸತಿ ಮಾಡ್ತೀನಿ. ಚಿನ್ನಿ, ಸೈಲೆಂಟಾಗಿರು ಬಂಗಾರಿ. ಹ್ಞೂ ಹ್ಞೂ ಅಲ್ಲಿ ಅದು ಗಪ್. ನೋಡ್ರಿ ಈಗ ಮತ್ತು ನೋಡ್ರಿ, ಈಗ ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂತೀವಿ ನೋಡ್ರಿ. ಈಗ ಇವ್ರಿಗೆ ಹೊಟ್ಟೆ ಹಸಿವು ಅಂದ್ರು ಮತ್ತೆ ಊಟ ಮಾಡಿಸಿನ್ರಿ ಇವ್ರೀಗ. ಚಿನ್ನಿ, ಮಾತಾಡೇ ಕೊಡಲ್ಲಲ್ಲಮ್ಮ ನೀ. ಹ್ಯಾಂಗ ವಿಡಿಯೋ ಮಾಡ್ಲಿ ಅಲ್ಲಿ ನಾ? ಹಾ ನಾನು
ನಮ್ಮ ಯಜಮಾನ್ರು ಪಾನಿಪುರಿ ತಂದಾರ. ಯಾಕೆ ನಾನೇ ತೊಗೊಂಬ ಅಂದ, ನೆಗಡಿ ಸ್ವಲ್ಪ ಕಮ್ಮಿ ಆಗುತ್ತಂತ ನಾನೇ ತೊಗೊಂಬ ಅಂದಿನಿ. ಸ್ವಲ್ಪ ಇದು ಪಾನಿ ಕುಡಿದ್ರೆ ಒಂಥರ ಬಾಯೆಲ್ಲ ಕಹಿ ಕಹಿ ಆಗ್ಯದ್ರಿ. ಅದಕ್ಕೆ ಪಾನಿಪುರಿ ತೊಗೊಂಬ ಅಂದ, ತೊಗೊಂಬಂದಾರ ನೋಡ್ರಿ.